ಹಾಯ್ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ನಾವು ಇವತ್ತು ಹೊಸ ಅಪ್ಡೇಟ್ಗಳ ಬಗ್ಗೆ ಮಾತಾಡೋಕೆ ಬಂದಿದ್ದೀವಿ. ಯಾವುದಂದರೆ SSP scholarship ಬಗ್ಗೆ ಅಪ್ಡೇಟ್ನ ಹೇಳೋಕೆ ಬಂದಿದ್ದೀನಿ ನಾನು ಇವತ್ತು. SSP scholarship OBC category ಹಿಂದುಳಿದ ಕಲ್ಯಾಣ ವರ್ಗದವರಿಗೆ ಲಾಸ್ಟ್ ಡೇಟು ಎಕ್ಸ್ಟೆಂಡ್ ಆಗಿದೆ. ಅದು ಎಲ್ಲಿ ತನಕ ಅಂತಪ್ಪ ಅಂದರೆ 15 ಫೆಬ್ರವರಿ ತನಕ ಎಕ್ಸ್ಟೆಂಡ್ ಆಗಿದೆ 2024. ಅಲ್ಲಿ ತನಕ ಸ್ಟೂಡೆಂಟ್ಸು ಅಪ್ಲೈ ಮಾಡ್ಬೋದು ಸ್ಕಾಲರ್ಶಿಪ್ಪು. ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ನ ಅಪ್ಡೇಟ್ ಮಾಡಿದ್ದಾರೆ. ಇವಾಗ ಹಲವಾರು ಜನರ ಕೇಳ್ತಿರ್ತದೆ ಯಾವ ರೀತಿ ಸ್ಕಾಲರ್ಶಿಪ್ಪು. ನಾವು ಒಂದಿಷ್ಟು ಬೇರೆ ವರ್ಗದವರು ಕೇಳ್ತಾರೆ, SC ST students, ನಾವು ಸ್ಕಾಲರ್ಶಿಪ್ಪೇ ಅಪ್ಲೈ ಮಾಡಿಲ್ಲ, ಆಟೋಮೆಟಿಕ್ಕಾಗಿ ಸಬ್ಮಿಟ್ ಆಗಿದೆ, ಏನು ಮಾಡಬೇಕಂತ ಕೇಳ್ತಿದ್ದಾರೆ. ಅದ್ರ ಬಗ್ಗೆ ನಾನು ವೀಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ಅಲ್ಲಿ ಲಾಸ್ಟ್ ಡೇಟ್ ಕೂಡ ಹೇಳ್ತೀನಿ ನಿಮಗೆ. ಮೊದಲು ವೀಡಿಯೋನ ನೋಡ್ತಾಯಿರಿ, ಹಾಗೆ ಲೈಕ್ನ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಿಂದಿನ ವೀಡಿಯೋನಲ್ಲಿ ಹೋಗಬೇಕಾದ್ರೆ ಇವಾಗ ನಾನು ಇನ್ವೆಸ್ಟ್ಮೆಂಟ್ ಅಪ್ಡೇಟ್ಸ್ಗಳ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಬಂದಿದ್ದೆ. ಒಂದು ನಾನು 3ರಿಂದ 4 ಅಪ್ಲಿಕೇಶನ್ ನಾನು ರಿವ್ಯೂ ಮಾಡಿದೆ. ಇಲ್ಲಿದೆ ಕಾಣ್ತಿದೆ RCM. ಅದು ಕೂಡ ಇನ್ನೂ ಒಂದು 2 ಡೇಸ್ ನಡೆದ್ರೆ ನಡಿಬೋದು, ಇನ್ನೂ ನಡೀತಾ ಇದೆ. ಬಟ್ ಇವಾಗ ಒಂದು 5ರಿಂದ 6 ಮೆಂಬರ್ ಕಾಲ್ ಮಾಡಿ ಹೇಳಿದ್ದಾರೆ ನನಗೆ, ಬ್ರೋ ಅಂಥ ಅಪ್ಲಿಕೇಶನ್ಗಳ ಬಗ್ಗೆ ನೀನು ರಿವ್ಯೂ ಮಾಡಬೇಡ, ಯಾಕಂದರೆ ಅದರಲ್ಲಿ ಬಹಳ ಲಾಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಓಕೆ, ನೀವು ಹೇಳ್ದಂಗೆ ಮಾಡ್ತೀನಿ ನಾನು. ಓಕೆ, ನಿಮ್ಮ ಇಷ್ಟನೇ ನನ್ನ ಇಷ್ಟ. ಇವಾಗ ನಾನು ಆ ಅಪ್ಲಿಕೇಶನ್ಗಳ ಬಗ್ಗೆ ನಾನು ಹೇಳ್ತಾ ಇಲ್ಲ ಇವಾಗ, ಯಾಕಂದರೆ ಹಲವಾರು ಜನ ಲಾಸ್ ಆಗ್ತಾರೆ. ಅದಕ್ಕೆ ಅಂತೇಳಿ ನಾನು ಅಂಥ ವೀಡಿಯೋನ ಜಾಸ್ತಿ ಮಾಡೋದಿಲ್ಲ, ಕೆಲವೊಂದಿಷ್ಟು ಮಾಡ್ತೀನಿ. ಅಂದರೆ ಒಂದು ತಿಂಗಳಲ್ಲಿ 3ರಿಂದ 4 ವೀಡಿಯೋಗಳ ಅಷ್ಟೇ ನಾನು ಅದ್ರ ಬಗ್ಗೆ ಹೇಳೋದು. ಯಾವುದಂದರೆ ಜೆನ್ಯೂನ್ ಆಗಿರ್ತಕ್ಕಂಥ ಅಪ್ಲಿಕೇಶನ್ಗಳು, ಅದು ನಡೆದರೆ 3ರಿಂದ 4 ತಿಂಗಳಾದರೂ ನಡಿಬೇಕು ಅಂತ ಅಪ್ಲಿಕೇಶನ್ ಬಗ್ಗೆ ನಾನು ಹೇಳ್ತೀನಿ. ಬಟ್ ಇವಾಗ 2-3 ಡೇಸು 5 ಡೇಸ್ ಇಂಥ ಅಪ್ಲಿಕೇಶನ್ಗಳ ಬಗ್ಗೆ ನಾನು ಹೇಳೋದಿಲ್ಲ. ಓಕೆ ಫ್ರೆಂಡ್ಸ್, ಓಕೆ, ನಾನು ಇಂಥ ಅಪ್ಲಿಕೇಶನ್ಗಳ ಬಗ್ಗೆ ಹೇಳೋದಿಲ್ಲ. ನಾನು ಯಾವ ರೀತಿ ಅಂದರೆ ಅಪೋಲೋ ಅಪ್ಲಿಕೇಶನ್ ಇದೆ ಅಲ್ವಾ, ಇವಾಗ ಯೂಸ್ ಮಾಡಿದ್ದೀರ ಅಪೋಲೋ ಅಪ್ಲಿಕೇಶನ್ಗಳಂಥ ಬಗ್ಗೆ ನಾನು ಅಪ್ಡೇಟ್ನ ಕೊಡ್ತಾ ಹೋಗ್ತೀನಿ ನಾನು ಮುಂದೆ ಬರ್ತಕ್ಕಂಥ ವೀಡಿಯೋನಲ್ಲಿ. ಇವಾಗ ಇದು ನಡೀತಾ ಇದೆ, ಬಟ್ಟು ಯಾರೂ ಕೂಡ ಅಮೌಂಟ್ ಇನ್ವೆಸ್ಟ್ ಮಾಡೋಕೆ ಹೋಗಬೇಡಿ. ಇವಾಗ ಹೇಳ್ತಿದ್ದೀನಿ, ನಾನು ಲಿಂಕ್ ಕೂಡ ತೆಗಿತೀನಿ ಡಿಸ್ಕ್ರಿಪ್ಷನಲ್ಲಿಂದ. telegram channel ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿ, ನಾನು ಅಪ್ಡೇಟ್ಸ್ನ ಅಲ್ಲಿ ಕೂಡ ಬಿಡ್ತಾ ಹೋಗ್ತೀನಿ. ಓಕೆ ಫ್ರೆಂಡ್ಸ್, ವೀಡಿಯೋನ ನೋಡ್ತಾ ಇರಿ. ಹೀಗೆ ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಕಂಪ್ಯೂಟರ್ಗೆ ಕರ್ಕೊಂಡು ಹೋಗ್ತೀನಿ. ಇವಾಗ ನಾನು
ಇವಾಗ ನೋಡ್ತಿರ್ಬೋದು, ನಾನು ಕಂಪ್ಯೂಟರ್ ಡೆಸ್ಕ್ಟಾಪ್ ಸೈಟ್ಗೆ ಕರ್ಕೊಂಡ್ಬಂದು ಕಂಪ್ಯೂಟರ್ನಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ ಅಂತ ಅನ್ನಿಸ್ತಾ ಇದೆ ನಿಮಗೆ. ಬಟ್ ನಾನು ಕಂಪ್ಯೂಟ್ರ್ ಇಲ್ಲ, ನಂದು ಮೊಬೈಲ್ನಲ್ಲಿ ಈ ರೀತಿಯಾಗಿರ್ತಕ್ಕಂಥ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾನು ಇವಾಗ ವರ್ಕ್ ಮಾಡ್ತಿದ್ದೀನಿ. ಇವಾಗ ನೋಡಿ, ಇದ್ರ ಬಗ್ಗೆ ನಾನು ಲಾಸ್ಟಿಗೆ ವೀಡಿಯೋನಲ್ಲಿ ಹೇಳ್ಕೊಡ್ತೀನಿ. ಇವಾಗ ನೋಡಿ, ನಾನು ಇವಾಗ ಕ್ರೋಮ್ನ ಓಪನ್ ಮಾಡ್ಕೊತೀನಿ. ಇವಾಗ SSP scholarship ಅಂತೇಳಿ ಸರ್ಚ್ ಮಾಡ್ತೀನಿ. ನಾನು ಇವಾಗ ಇದನ್ನು ದೊಡ್ಡದಾಗಿ ಮಾಡ್ಕೊಳ್ತೀನಿ. ನಾನು ಇವಾಗ ಓಪನ್ ಮಾಡಿಕೊಂಡೆ. ನಾನು ಇಲ್ಲಿ ಸರ್ಚ್ ಇಂಜಿನಲ್ಲಿ SSP ಅಂತೇಳಿ ಸರ್ಚ್ ಮಾಡ್ಕೊತೀನಿ. ಡೈರೆಕ್ಟ್ SSPನೇ ಸರ್ಚ್ ಮಾಡ್ತೀನಿ, ಬರುತ್ತೆ. ಅಫಿಷಿಯಲ್ ವೆಬ್ಸೈಟ್ ಕೂಡ ಬರುತ್ತೆ. ನಾನು ಸರ್ಚ್ ಮಾಡಿದೆ. ಇವಾಗ ಈ ರೀತಿಯಲ್ಲಿ ಬಂತು ನೋಡಿ SSP ಅಂತೇಳಿ. ನಾನು ಫಸ್ಟ್ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಇವಾಗ SSP scholarship ಅದ್ರ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಇವಾಗ ಸರ್ಚ್ ಆಗ್ತಾಯಿದೆ. ರಾಜ್ಯ ವಿದ್ಯಾರ್ಥಿ ವೇತನ ಅಂತೇಳಿ ಬಂತು ನೋಡಿ. ಇವಾಗ ಈ ರೀತಿ ಬಂದು ಆದಮೇಲೆ ನಿಮ್ಮ ಲಾಗಿನ್ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಐಡಿನ ಇಲ್ಲಿ ಲಾಗಿನ್ ಇದೆ. ಹೊಸ ಖಾತೆ ಬೇಕಾದಲ್ಲಿ ಈ ಸೈಡ್ ಇದ್ದಿದ್ದು ಓಪನ್ ರಿಜಿಸ್ಟರ್ ಮಾಡ್ಕೋಬೇಕು. ಇಲ್ಲ ಹಳೆ ಅಕೌಂಟ್ ಇದ್ದರೆ ಅದು ಲಾಗಿನ್ ಮಾಡ್ಕೊಳ್ಬೇಕಾಗುತ್ತೆ. ಆಲ್ರೆಡಿ ಎಲ್ಲರದ್ದು ಇದ್ದಿರ್ಬೋದು, ಲಾಗಿನ್ ಮಾಡ್ಕೊಳ್ಳಿ. ಇವಾಗ ಲಾಸ್ಟ್ ಡೇಟ್ ಎಲ್ಲಿ ತೋರಿಸುತ್ತೆ ಅಂತೇಳಿ ನೋಡಿದರೆ ಇವಾಗ last date for application submit click here ಅಂತ ಇದೆ ಇಲ್ಲಿ. ಇದನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ಇದು ಕ್ಲಿಕ್ ಮಾಡ್ಕೊಂಡ ತಕ್ಷಣ ಯಾವ್ಯಾವ ಪರಿಶಿಷ್ಟ ಜಾತಿ ಪಂಗಡಗಳು ಇರ್ತವೆ ಅವರು ಎಲ್ಲ ಜಾತಿಯಲ್ಲಿ ಇರ್ತಕ್ಕಂಥ ಲಾಸ್ಟ್ ಡೇಟನ್ನು ಇಲ್ಲಿ ತೋರಿಸ್ತಾರೆ. ಇವಾಗ ಅಲ್ಪಸಂಖ್ಯಾತರಾಗಿರ್ಬೋದು, ಆಯುಷ್ ಇಲಾಖೆ, ಮೆಟ್ರಿಕ್, ಇಲ್ಲಿ ಹಲವಾರು ಇರ್ತವೆ, ಬ್ರಾಹ್ಮಣ ಇಲಾಖೆ, ಹಲವಾರು ಇಲಾಖೆಗಳಿರ್ತವೆ. ಮತ್ತು ಸಮಾಜ ಕಲ್ಯಾಣ ಇಲಾಖೆ ಇರುತ್ತೆ, ಹಿಂದುಳಿದ ಕಲ್ಯಾಣ ಇಲಾಖೆ ಇರುತ್ತೆ. ಇವಾಗ ನಾವು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಪ್ರಕಾರ ನೋಡ್ಕೋತಾ ಬಂದರೆ ಇವಾಗ ಲಾಸ್ಟ್ ಡೇಟು ಮುಸ್ಲಿಮ್ಸ್ ಅವರಿಗೆ ಸಂಬಂಧಪಡುತ್ತೆ. ಇದು 31 ಜನವರಿ ಇದೆ ಲಾಸ್ಟ್ ಡೇಟು. ಇವತ್ತು 26 ಅಂದರೆ ಇನ್ನೊಂದು 5 ಡೇಸ್ ಇದೆ. 27, 28, 30, 31, ಇನ್ನೂ 5 ಡೇಸ್ ಇದೆ. 5 ಡೇಸ್ನಲ್ಲಿ ಲಾಸ್ಟ್ ಡೇಟು ಮುಗಿದೋಗುತ್ತೆ ಇವಾಗ ಜನವರಿ 31 ತಾರೀಕು 2024ಕ್ಕೆ. ಇವಾಗ ಆಯುಷ್ ಇಲಾಖೆ ನೋಡಿದರೆ ಅದು ಕೂಡ 31 ಇದೆ. ಇವಾಗ ಇಲ್ಲಿ ಇರ್ತಕ್ಕಂಥ ಮೇಲ್ಗಡೆ ಆಲ್ಮೋಸ್ಟು ಇದ್ದಾವೆ ಫ್ರೆಂಡ್ಸ್. ಇವಾಗ ಆಯುಷ್ ವೈಶ್ಯ ಇಲಾಖೆ ಇಲ್ಲಿ ತನಕ 31 ಜನವರಿ ಇದೆ. ಮತ್ತು ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆ ನೋಡ್ತಾ ಬಂದರೆ ಇವಾಗ 14 ಫೆಬ್ರವರಿ ಇದೆ. ಇದು ಸಮಾಜ ಕಲ್ಯಾಣ ಇಲಾಖೆ ಇವರೇನು ಜಾಸ್ತಿ ಸಂಬಂಧಪಡಲ್ಲ, ಯಾಕಂದರೆ ಆಟೋಮೆಟಿಕ್ಕಾಗಿ ಅವ್ರದ್ದು ಸ್ಕಾಲರ್ಶಿಪ್ ಸಬ್ಮಿಟ್ ಆಗ್ತಾ ಇದೆ. ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ದು ಆಟೋಮೆಟಿಕ್ಕಾಗಿ ಡಾಕ್ಯುಮೆಂಟ್ ಎಲ್ಲ ಫಿಚ್ ಆಗಿ ತಾನೇ ಆಟೋಮೆಟಿಕ್ಕಾಗಿ ಸಬ್ಮಿಟ್ ಆಗ್ತಾಯಿದೆ. ಅವ್ರದ್ದು ಲಾಸ್ಟ್ ಡೇಟ್ ಅಂತ ಕೊಟ್ಟಿದ್ದಾರೆ, ಏನೋ ಗೊತ್ತಿಲ್ಲ ಅವರು ಇಲಾಖೆಯ ಕಡೆಯಿಂದ. ಬಟ್ ಆಟೋಮೆಟಿಕ್ಕಾಗಿ ತೊಗೊಳ್ತಿದ್ದಾವೆ, ಅವರೇನು ಸ್ಕಾಲರ್ಶಿಪ್ ಅಪ್ಲೈ ಮಾಡೋದೇ ಬೇಕಾಗಿಲ್ಲ, ಆಟೋಮೆಟಿಕ್ಕಾಗಿ ತೊಗೊಳ್ತಿದ್ದಾವೆ. ಬಟ್ ಇಲ್ಲಿ ಹಿಂದುಳಿದ ಕಲ್ಯಾಣ ಇಲಾಖೆ ನೋಡ್ತಾ ಬಂದರೆ ಇವಾಗ 15 ಫೆಬ್ರವರಿ ತನಕ ಲಾಸ್ಟ್ ಡೇಟ್ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಇವಾಗ 31 ಇತ್ತು, ಅದು ಕೂಡ ಫೆಬ್ರವರಿ, ಇದು ಸಾರಿ ಜನವರಿ 31 ಇತ್ತು ಲಾಸ್ಟ್ ಡೇಟು. ಇವಾಗ 15 ಫೆಬ್ರವರಿಗೆ ಮಾಡಿದ್ದಾರೆ, ಮತ್ತೆ 15 ದಿನ ಎಕ್ಸ್ಟ್ರಾ ಟೈಮ್ ಕೊಟ್ಟಿದ್ದಾರೆ. ಇವಾಗ ತಾಂತ್ರಿಕ ಶಿಕ್ಷಣ ಇಲಾಖೆ ನೋಡ್ತಾ ಬಂದರೆ ಇವಾಗ 29 ಫೆಬ್ರವರಿ ಕೊಟ್ಟಿದ್ದಾರೆ ಲಾಸ್ಟ್ ಡೇಟು. ಇದು ಯಾವ ಜಾತಿಯವ್ರಿಗೆ ಸಂಬಂಧಪಡುತ್ತೋ ಅಷ್ಟೊಂದು ಗೊತ್ತಿಲ್ಲ, ಹಲವಾರು ಜಾತಿಗಳಿರ್ತವೆ. ಪರಿಶಿಷ್ಟ ಪಂಗಡ ಇದು ನೋಡ್ತಾ ಬಂದರೆ 31 ಇದೆ, ಮಾರ್ಚ್ 31 ಇದೆ. ಇದು ನೋಡ್ತಾ ಬಂದರೆ ಲಾಸ್ಟ್ ಡೇಟು ಫೈನಲ್. ವೈದ್ಯಕೀಯ ಶಿಕ್ಷಣ ಇಲಾಖೆ ಇದು ಕೂಡ 5ನೇ ತಿಂಗಳಿದೆ ನೋಡಿ ಫ್ರೆಂಡ್ಸ್. ಇದು ಮಾರ್ಚು ಏಪ್ರಿಲ್ ಇದೆ, ಇಲ್ಲ April, March, April, May ತಿಂಗಳಲ್ಲಿ ಮುಗೀತು ಇದು 5ನೇ ತಿಂಗಳಂದರೆ. ಇಲ್ಲಿ ಲಾಸ್ಟ್ ಡೇಟ್ ನಮ್ಮದು ಹಲವಾರು ಜನ ಕೇಳ್ತಿದ್ದಾರೆ ಕಾಲ್ ಮಾಡಿ, ಒಂದು 4ರಿಂದ 5 ಜನ ಈ ಹಿಂದುಳಿದ ಕಲ್ಯಾಣ ಇಲಾಖೆಯ ಪ್ರಕಾರ ತಿಳಿಸ್ಕೊಡಿ ಅಂತೇಳಿ. ಅದು ನಿನ್ನೆನೇ ನೋಟಿಫಿಕೇಷನ್ ಬಿಟ್ಟಿದ್ದಾರೆ, ನೈಟು 6 ಗಂಟೆಗೆ ಬಿಟ್ಟಿದ್ದಾರೆ. ನಿನ್ನೆ ನಾನು ಇವತ್ತು ವೀಡಿಯೋ ಮಾಡ್ತಿದ್ದೀನಿ. ಅದು 15 ಫೆಬ್ರವರಿ ತನಕ ಲಾಸ್ಟ್ ಡೇಟ್ ಆಗಿದೆ. ಬಟ್ ಇವಾಗಲೇ ನೀವು ಅಪ್ಲಿಕೇಶನ್ ಹಾಕಿ ಬೇಗ ಬೇಗ, ಯಾಕಂದರೆ ಸರ್ವರ್ ಡೌನ್ ಆಗಿಬಿಡುತ್ತೆ, ಕ್ರ್ಯಾಕ್ ಆಗಿಬಿಡುತ್ತೆ, ಒಟ್ಟು ವೆಬ್ಸೈಟೇ ಓಪನ್ ಆಗೋದಿಲ್ಲ. SSP ಅಂತ ಸರ್ಚ್ ಮಾಡಿದರೂ ಕೂಡ ಸರ್ಚು ಆಗೋದಿಲ್ಲ ಒಮ್ಮೊಮ್ಮೆ, ಆದರೂ ಓಪನ್ ಅಂತೂ ಸತ್ತರೂ ಆಗೋದಿಲ್ಲ ಲಾಸ್ಟ್ ಮೂಮೆಂಟ್ನಲ್ಲಿ ಬಂದರೆ. ಅದಕ್ಕೆ ಇವಾಗಲೇ ಏನು ಹಾಕೋರು, ನೈಟ್ ಮೂಮೆಂಟ್ನಲ್ಲಿ ಬೆಸ್ಟು ಟೈಮಿಂಗ್ ಅಂತ ಹೇಳ್ಬೋದು, 11 ಗಂಟೆಯಿಂದ 1 ಗಂಟೆವರೆಗೂ. ಆವಾಗ ಅಪ್ಲಿಕೇಶನ್ ಹಾಕ್ಬೋದು ನೀವು, ಸರ್ವರ್ ಇರುತ್ತೆ. ಬಟ್ ಸರ್ವರ್ ಇಲ್ಲ ಅಂದರೆ ಏನು ಪ್ರಾಬ್ಲಮ್ ಇದಾಗೋಲ್ಲ, ಬಟ್ ಅಪ್ಲಿಕೇಶನ್ ಅಮೌಂಟ್ ಏನೂ ಬರೋಲ್ಲ. ಅದಕ್ಕೆ ಇವಾಗಲೇ ಬೇಗ ಬೇಗ ಹಾಕಿ ಸ್ಕಾಲರ್ಶಿಪ್ನ. ನಾನು <clears throat> ಇವಾಗ ನಮ್ಮ ಫ್ರೆಂಡ್ಸ್ದು ಕೂಡ ಹಲವಾರು ಜನದ್ದು ಆಟೋಮೆಟಿಕ್ಕಾಗಿ SC ST submit ಆಗಿದೆ. ಬಟ್ ಕೆಲವೊಂದಿಷ್ಟು ಒಳಗೂ ಬೇರೆ ಇವಾಗ ಸಬ್ಮಿಟ್ ಆಗಿದೆ. ಅಲ್ಪಸಂಖ್ಯಾತರ ಇಲಾಖೆದು ಕೂಡ ಸಬ್ಮಿಟ್ ಆಗ್ತಾಯಿದೆ ಅಂತ ಹೇಳಿದರು. ಒಂದು 4ರಿಂದ 5 ಜನದ್ದು ನಮ್ಮ ಫ್ರೆಂಡ್ಸ್ ಕೂಡ ಆಟೋಮೆಟಿಕ್ಕಾಗಿ ಸಬ್ಮಿಟ್ ಆಗಿದೆ SSP scholarship. ಆಟೋಮೆಟಿಕ್ಕಾಗಿ ಅವ್ರೇನು ಫಿಲಪ್ ಮಾಡಿಲ್ಲ, ಏನಿಲ್ಲ, ಡೈರೆಕ್ಟು ಡಾಕ್ಯುಮೆಂಟಿಂದನೇ ವೆರಿಫೈ ಆಗಿ ಸಬ್ಮಿಟ್ ಆಗಿದೆ. ಬಟ್ ಸ್ವಲ್ಪ ರಾಂಗ್ ಇನ್ಫಾರ್ಮೇಷನಿಂದ ಸಬ್ಮಿಟ್ ಆಗಿದೆ. ಅದಕ್ಕೆ ನೀವು ಅಪ್ಲೈ ಮಾಡೋದು ಒಳ್ಳೆಯದಂತ ಹೇಳ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Okay friends, tata, bye bye. ಇದು ಕಂಪ್ಯೂಟರ್ ನಾನು ಯಾವ್ದು ಯೂಸ್ ಮಾಡೋದಪ್ಪ ಅಂದರೆ ಮೊಬೈಲ್ನಲ್ಲಿ ಅಪ್ಲಿಕೇಶನ್ನು. ಇದರ ಅಪ್ಲಿಕೇಶನ್ ಬಗ್ಗೆನೇ ನಾನು ಸಪ್ರೇಟ್ ಒಂದು ವೀಡಿಯೋನ ಮಾಡ್ತೀನಿ, ಆ ವಿಡಿಯೋನ ನೋಡ್ಕೊಳ್ಳಿ. ಇದು ಅಪ್ಲಿಕೇಶನ್ ಯಾವುದಂತ ಅಲ್ಲಿ ಅದರಲ್ಲಿ ಪೂರ್ತಿ ಮಾಹಿತಿ ಇರುತ್ತೆ. ಕಂಪ್ಯೂಟರ್ ಸೇಮ್ ಕಂಪ್ಯೂಟ್ರು, ಇವಾಗ ಕಂಪ್ಯೂಟ್ರ್ ಅಂತಲೇ ಇಲ್ಲ, ಮೊಬೈಲೇ ಕಂಪ್ಯೂಟ್ರಾಗಿ ಪರಿವರ್ತನೆ ಮಾಡಿಲ್ಲ ನಾನು. ಇದೊಂದು ಅಪ್ಲಿಕೇಶನ್ನು. ಇವಾಗ ಡೈರೆಕ್ಟಾಗಿ ನಾನು ಲಾಕ್ ತೆಗೆದ್ರೆ ಇವಾಗ ನನ್ನ ಮೊಬೈಲ್ ಓಪನ್ ಆಯಿತು ನೋಡಿ, ಈ ರೀತಿ ಅದು ಅಪ್ಲಿಕೇಶನ್ ಇದೆ. ನೋಡೋಣ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ತಿಳಿಸ್ಕೊಡ್ತೀನಿ, ನೋಡ್ತಾ ಇರಿ ವೀಡಿಯೋನ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. Thank you.